ನಮಸ್ಕಾರ, kannada A P two T ಜಿಗೆ ಸ್ವಾಗತ. ಭಯಂಕರವಾದ ಕ್ಯಾನ್ಸರ್ ರೋಗದಿಂದ ನರಳುತ್ತಿರುವ ತನ್ನ ಹೆಂಡತಿಯನ್ನು ಕಾಪಾಡಿಕೊಳ್ಳಲು ಗಂಡ ಶತಪ್ರಯತ್ನ ಮಾಡುತ್ತಿದ್ದಾನೆ. ಡಾಕ್ಟರ್ಗಳು ಸಹ ಆಕೆಯ ಪ್ರಾಣ ಉಳಿಸಲು ಎಲ್ಲಾ ರೀತಿಯಿಂದಲೂ ಪ್ರಯತ್ನಿಸುತ್ತಿದ್ದಾರೆ. kochi ಯ ಒಂದು ಆಸ್ಪತ್ರೆಯಲ್ಲಿ ಎರಡನೇ ಬಾರಿಗೆ ಕೀಮೋಥೆರಪಿ ಚಿಕಿತ್ಸೆಯನ್ನು ನೀಡಿ ಅಬ್ಸರ್ವೇಷನ್ ನಲ್ಲಿರಿಸಿದ್ದಾರೆ. ಆಕೆಗೆ sachin tendulkar ಎಂದರೆ ಪಂಚಪ್ರಾಣ. ನಾಲ್ಕು ದಿನಗಳಲ್ಲೇ kochi ಯಲ್ಲಿ ಇಂಡಿಯನ್ football ಪಂದ್ಯ ಜರುಗಲಿದೆ. ಆಟಗಾರರಿಗೆ ವಿಶ್ವಾಸ ತುಂಬಲು sachin ಅಲ್ಲಿಗೆ ಬರುತ್ತಿದ್ದಾರೆ ಎಂಬ ವಿಷಯ ಆಕೆಗೆ ಗೊತ್ತಾಗಿ ಬಹಳ ಆನಂದವಾಗುತ್ತದೆ. ಹೇಗಾದರೂ ಮಾಡಿ ತನ್ನನ್ನು ಒಮ್ಮೆ ಆ match ಗೆ ಕರೆದುಕೊಂಡು ಹೋಗಿ sachin ರನ್ನು ನೋಡಲು ಅನುಕೂಲ ಮಾಡಬೇಕಾಗಿ ತನ್ನ ಗಂಡನಲ್ಲಿ ಕೇಳುತ್ತಾಳೆ. ಇಂತಹ ಪರಿಸ್ಥಿತಿಯಲ್ಲಿ ಬೇಡ, ಇನ್ನೊಮ್ಮೆ ಕರೆದುಕೊಂಡು ಹೋಗುತ್ತೇನೆ ಎಂದು ಗಂಡ ಹೇಳುತ್ತಾನೆ. ತನಗೆ ಮತ್ತೊಮ್ಮೆ ಇಂತಹ ಅವಕಾಶ ಬರುವುದಿಲ್ಲವೆಂಬ ಸತ್ಯ ಆತನಿಗೆ ಗೊತ್ತು. ಅದಕ್ಕಾಗಿಯೇ ಆತ ತನ್ನ ಮನಸ್ಸನ್ನು ಬದಲಾಯಿಸಿಕೊಂಡ. ಹೇಗಾದರೂ ಮಾಡಿ ತನ್ನ ಹೆಂಡತಿಯ ಆಸೆಯನ್ನು ನೆರವೇರಿಸಬೇಕೆಂದುಕೊಂಡ. ತನ್ನ ಗೆಳೆಯರಿಗೆ ಫೋನ್ ಮಾಡಿ ಹೇಗಾದರೂ ಮಾಡಿ ಟಿಕೆಟ್ಗಳನ್ನು ತೆಗೆದುಕೊಳ್ಳಿರೆಂದ. ಒಂದು ವೇಳೆ ಪರಿಸ್ಥಿತಿ ವಿಷಮಿಸಿದರೆ ಆಕೆಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಹತ್ತಿರವೇ ಇರುವ ಆಸ್ಪತ್ರೆಗೆ ಹಾಗೂ ಪೊಲೀಸರಿಗೆ ತಿಳಿಸಿದ. ಅವರು ಇರಬೇಕಾದ ಜಾಗ್ರತೆಯಲ್ಲಿದ್ದಾರೆ. ಆಕೆಯನ್ನು match ಗೆ ಕರೆದುಕೊಂಡು ಹೋದ. ಸಾವಿರಾರು ಮಂದಿ ಪ್ರೇಕ್ಷಕರು ಆನಂದದಿಂದ ಕೇಕೆ ಹಾಕುತ್ತಿರುವುದನ್ನು ನೋಡಿ ಆಕೆ ಆನಂದ ತುಡಿತಳಾಗುತ್ತಾಳೆ. sachin sachin ಎಂಬ ಕೇಕೆಗಳನ್ನು ಕೇಳಿ ತನ್ನ ನೋವನ್ನು ಮರೆತು ಬಿಟ್ಟಳು. ಆ ಸಮಯದಲ್ಲಿ ಆತನಿಗೆ ತನ್ನ ಹೆಂಡತಿ ಅಂದವಾಗಿ ಕಂಡಳು. ರಮೇಶ್ ತನ್ನ ಹೆಂಡತಿಯ ಆಸೆಯನ್ನು ನೆರವೇರಿಸಿದ್ದಕ್ಕಾಗಿ ಪ್ರಪಂಚವನ್ನೇ ಗೆದ್ದಷ್ಟು ಆನಂದಪಟ್ಟ. ಆದರೆ ಆತನ ಆನಂದ ಬಹಳ ಕಾಲ ಉಳಿಯಲಿಲ್ಲ. ಕೆಲವೇ ಕೆಲವು ದಿನಗಳಲ್ಲಿ ರಮೇಶ್ ಹೆಂಡತಿ ಇಹಲೋಕ ತ್ಯಜಿಸಿದಳು. ಆಕೆಯ ಮರಣದ ನಂತರ ಆಕೆಯ ನೆನಪುಗಳು ಆತನ್ನು ಕಾಡುತ್ತವೆ. ಕಳೆದ ವರ್ಷ ತನ್ನ ಮಡದಿಯ ಕೋರಿಕೆಯನ್ನು ನೆರವೇರಿಸಿದ ಆ ಸಮಯದಲ್ಲಿ ತನಗುಂಟಾದ ಆನಂದವನ್ನು, ಅನುಭೂತಿಯನ್ನು ತನ್ನ ಫೇಸ್ಬುಕ್ ಅಕೌಂಟ್ನಲ್ಲಿ ಪೋಸ್ಟ್ ಮಾಡಿದ. ತನ್ನ ಸಂಸಾರದೊಂದಿಗೆ ಸ್ಟೇಡಿಯಂನಲ್ಲಿ ತೆಗೆದುಕೊಂಡ ಫೋಟೋ ಕೂಡ ಹಾಕಿದ. ನನ್ನ ಹೆಂಡತಿ ಬಹಳ ದಿಟ್ಟೆ, ಕೆಲವೇ ದಿನಗಳಲ್ಲಿ ಸಾಯುತ್ತೇನೆಂದು ಗೊತ್ತಿದ್ದರೂ ಎದೆಗುಂದಲಿಲ್ಲ. ಜೀವನ ಬಹಳ ಸುಂದರವಾದದ್ದು, ಪ್ರತಿ ಕ್ಷಣವನ್ನು ಆಸ್ವಾದಿಸಿ, ಗಾಡ್ ಬ್ಲೆಸ್ you ಎಂದು ಬರೆದ. ಅಪರೂಪವಾಗಿ ಅವರಿಗೆ ಹುಟ್ಟಿದ ಮಗುವನ್ನು ನೋಡಿಕೊಂಡು ದಿನಗಳನ್ನು ಕಳೆಯುತ್ತಿರುವುದಾಗಿ ಹೇಳಿಕೊಂಡ. ಜುಲೈ ಹತ್ತೊಂಬತ್ತರಂದು ರಮೇಶ್ ಹಾಕಿದ ಪೋಸ್ಟ್ ವೈರಲ್ ಆಯಿತು. ಹೆಂಡತಿಯ ಬಗ್ಗೆ ರಮೇಶ್ ತೋರಿದ ಕಾಳಜಿಯನ್ನು ನೆಟ್ಟಿಗರು ಕೊಂಡಾಡಿದರು. ಭಾರವಾದ ಹೃದಯದಿಂದ ರಮೇಶ್ನನ್ನು ಅಭಿನಂದಿಸಿದರು. ಹೆಂಡತಿ ಬದುಕಿರುವಾಗಲೇ ನರಕವನ್ನು ತೋರಿಸುವ ಇಂದಿನ ಕಾಲದಲ್ಲಿ ರಮೇಶ್ ರಂತಹ ಅಪರೂಪದ ವ್ಯಕ್ತಿತ್ವವನ್ನು ಎಲ್ಲರೂ ಮೆಚ್ಚಿದರು. ಅಂತಹ ಗಂಡನ ಪ್ರೀತಿಯಿಂದ ದೂರವಾದ ಆಕೆಯ ಹೆಸರು ajuu. ಹೆಚ್ಚಿನ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.